ನಮ್ಮ ಜೊತೆ ಈಗ ಡಾಕ್ಟರ್ ಕೆ ವಿ ರಾಮಚಂದ್ರ ಮತ್ತು ಅಶ್ವಥ್ ನಾರಾಯಣ ಅವರಿದ್ದಾರೆ. ಅವರು ಜೋಡೆತ್ತುಗಳ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಘುನಾಥ್ ಅವರಿಗೆ ದೊಡ್ಡ ಒಂದು ಬಲ, ಎರಡು ಕಡೆ ರಾಮಣ್ಣ ಗುಂಡಣ್ಣ ಇದ್ದರು ಅಂತಂದರೆ ಯಾಲ್ ಅವ್ರು ಎಲ್ಲಿರ್ತಾರೋ ಅಲ್ಲೊಂದು ದೊಡ್ಡ ಬಲ ಇದ್ದ ಹಾಗೆ ರಾಮಣ್ಣ ಗುಂಡಣ್ಣ ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ ತುಂಬ ಆತ್ಮೀಯರು. ಅವ್ರೇನು ಹೇಳ್ತಾರಂತ ಕೇಳೋಣ. ರಾಮಣ್ಣ, ನೀವು ನಿನ್ನೆ ಎದೆ ಮುಟ್ಕೊಂಡು ಹೇಳ್ದೊಂದು ವಿಡಿಯೋ ನೋಡಿದೆ, ನನ್ನ ಮತ ರಘುನಾಥ್ ಅವರಿಗೆ ಅಂತ. ರಾಮಣ್ಣನೂ ಹೇಳ್ತಾರೆ, ಗುಂಡಣ್ಣನೂ ಹೇಳ್ತಾರೆ, ನೀವೆಲ್ಲರೂ ಹೇಳಿದಿರಿ. ನಾನು ನಿನ್ನೆ ವಿಡಿಯೋ ನೋಡಿ, ಇವತ್ತು ಬೆಳಗ್ಗೆ ನೋಡಿದೆ ಆ ವಿಡಿಯೋ. ಏನು ಹೇಳ್ತೀರ ರಘುನಾಥ್ ಅವ್ರ ಸ್ಪರ್ಧೆ ಬಗ್ಗೆ ಮತ್ತು ಅವ್ರ ಗೆಲುವಿನ ಬಗ್ಗೆ ಏನು ಹೇಳ್ತೀರ?
ಏನು ಅಂತಂದರೆ, ಈ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂದರೆ ಅದು ಬಂದು ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತದ ಈ ಈ ಒಂದು ತ್ರಿವೇಣಿ ಸಂಗಮ ಅಂತಾರಲ್ಲ, ಆ ರೀತಿ ಇರುವಂತಹ ಒಂದು ಸಂಘಟನೆ. ಈ ಒಂದು ಕೆಲವೊಂದು ಜನಗಳು ಬಂದಾಗ ಅಲ್ಲಿ ಬರೀ ಸ್ಮಾರ್ತಗಳಿಗೆ ಒಂದು ರೀತಿಯಾದ ಒಂದು ಸ್ಥಾನಮಾನಗಳನ್ನ, ಇಲ್ಲ ಇನ್ನೊಬ್ಬರು ಬಂದಾಗ ಬರೀ ಮಾಧ್ವರುಗಳಿಗೆ, ಇಲ್ಲ ಇನ್ನೊಬ್ಬರು ಬಂದಾಗ ಬರೀ ಈ ನಮ್ಮ ಶ್ರೀ ವೈಷ್ಣವರಿಗೆ ಅಂತ ಒಂದು ಆ ಒಂದು ಗುಂಪುಗಾರಿಕೆಗಳು ಭಾಳ ಆಗ್ತಾಯಿತ್ತು. ಯಾಕೆ ಅಂತಂದರೆ ಈ ನಮ್ಮ ರಘುನಾಥ್ ಅವರು ಈ ಒಂದು ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತದ ಎಲ್ಲರನ್ನೂ ಕೂಡ ಒಂದು ಒಂದಾಗಿ ತೊಗೊಂಡೋಗುವಂತಹ ಆ ಒಂದು ಚಾಕಚಕ್ಯತೆ ಇದೆ ಅಂತ ಒಂದು ಇದಾದ ಮೇಲೆ ನಾವು ನಮ್ಮ ಅಖಿಲ ಕರ್ನಾಟಕ ಮಾಧ್ವ ಮಹಾಸಭೆಯಿಂದ ಎಲ್ಲರೂ ಕೂಡ ನಮ್ಮ ಅನಿಲ್ ಇರ್ಬೋದು, ಗುಂಡಣ್ಣ ಇರ್ಬೋದು, ಮಾಲಿನಿಯವರು ಇರ್ಬೋದು, ಆನಂದ ಇರ್ಬೋದು, ಪ್ರಭಾಸ್ ಇರ್ಬೋದು, ಎಲ್ಲರೂ ಕೂಡ ನಾವೆಲ್ಲ ಒಂದು ಮೀಟಿಂಗ್ ಮಾಡಿ ನಾವು ಈ ಈ ಒಂದು ಚುನಾವಣೆಯಲ್ಲಿ ಈ ನಮ್ಮ ರಘುನಾಥ್ ಅವ್ರಿಗೆ ನಾವು ಇದು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ತೀರ್ಮಾನ ಮಾಡಿ ಈ ನಮ್ಮ ಸಂಘಟನೆಯಿಂದ ಇದು ಸಂಪೂರ್ಣವಾಗಿ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಅವ್ರ ಜೊತೆ ಅವ್ರಿಗೆ ಇದು ಎಲ್ಲೇ ಹೋಗಲಿ ಆ ಒಂದು ಪ್ರವಾಸಗಳಿರ್ಬೋದು, ಬೇರೆ ಬೇರೆ ರೀತಿಯ ಮೀಟಿಂಗ್ಗಳಿರ್ಬೋದು, ಎಲ್ಲ ಕಡೆಯೂ ಹೋಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರು ಈ ಈ ಈ ಒಂದು ಚುನಾವಣೆಯಲ್ಲಿ ಈ ಒಂದು ಚುನಾವಣೆಯಲ್ಲಿ ಅವರು ಜೈಬೇರಿ ಬರ್ತಾರೆ ಅಂತ ಹೇಳ್ಬಿಟ್ಟು ಇದು ನಂಬಿಕೆ ಇದೆ ನಮಗೆ ಖಂಡಿತ.
ರಾಮಣ್ಣವ್ರು ಹೇಳಿರುವಂಥ ವಿಚಾರದಲ್ಲಿ ನಾವು ಒಂದು ಸೇರಿಸ್ಬೋದು ಅಂತಂದರೆ, ಅವರು ಮಾಧ್ವ ಮಹಾಸಭಾದ ಖಜಾಂಜಿ, ಆದರೆ ಅವರು ಬ್ರಾಹ್ಮಣರಲ್ಲೇ ಜಾತ್ಯತೀತರು ಅಂತ ಹೇಳ್ತಿರ್ತೀವಿ. ಗುಂಡಣ್ಣ ಇದ್ದಾರೆ, ಅವ್ರೇನು ಹೇಳ್ತಾರೆ ಕೇಳಿ.
ನನ್ನ ಅನಿಸಿಕೆ ಏನೆಂದರೆ, ನಾವೆಲ್ಲರೂ ಬ್ರಾಹ್ಮಣರು, ನಮ್ಮ ನಮ್ಮ ಮನೆಯಲ್ಲಿ ಆ ಆಚರಣೆಗಳು ಮಾಡಿಕೊಂಡಾಗ ಒಂದು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಏನಿದೆಯೋ ಅದು ಹೆಂಗಿದೆಯೋ ಅದೇ ಥರ ನಾವು ನಡ್ಕೊಂಡು ಹೋಗೋಣ. ನಾವು ಬಂದು ಇಲ್ಲಿ ಮಾಧ್ವರು ಸ್ಮಾರ್ತರು ಅಯ್ಯಂಗಾರು ಅಂದ್ಕೊಂಡು ಅದು ನಮ್ಮ ಮನೇಲಿ ಮಾಡೋಣ. ಅದು ನಮ್ಮ ಮಹಾಸಭೆ ಬಂದಮೇಲೆ ನಾವೆಲ್ಲ ಬ್ರಾಹ್ಮಣರು ಅಂತ ಹೇಳಿ ಮುನ್ನಡೆದ್ರೆ ನಮ್ಮ ಸಮಾಜಕ್ಕೂ ಒಳ್ಳೆಯದು, ಮೂರು ಜನ ಯತಿಗಳಿಗೂ ಒಳ್ಳೆಯ ನಮ್ಮ ಬಲ ಬರುತ್ತೆ. ನಾವೆಲ್ಲ ಬಿಟ್ಟು ಬ್ರಾಹ್ಮಣರು ಅಂತ ಹೋಗೋಣ, ಆಗ ಜನ ನಮ್ಮನ್ನು ಪ್ರೋತ್ಸಾಹಿಸ್ತಾರೆ, ಸಹಕಾರ ಕೊಡ್ತಾರೆ. ಇನ್ನೊಂದು ನನ್ನ ಕಳಕಳಿಯ ಮನವಿ, ಎಲ್ಲ ಹದಿಮೂರನೇ ತಾರೀಕು ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಎಲ್ಲ ವಿಪ್ರ ಬಾಂಧವರು ಬಂದು ನಮ್ಮ ರಘುನಾಥ್ ಅವರಿಗೆ ತಮ್ಮ ಅತ್ಯ ಅಮೂಲ್ಯವಾದ ಮತವನ್ನು ಕೊಡಬೇಕು. ಹಾಗೆ ಎಲ್ಲೆಲ್ಲಿ ಜಿಲ್ಲಾ ಪ್ರತಿ ಪ್ರತಿನಿಧಿಗಳು ನಿಂತಿದ್ದಾರೋ ಅವರಿಗೆಲ್ಲ ರಘುನಾಥ್ ಅವರ ಬೆಂಬಲ ಇದೆ. ಅವರೆಲ್ಲ ಗೆದ್ದು ಬರಲಿ ಅಂತ ನನ್ನ ಆಶಯ. ಇನ್ನೊಂದು, ಮತದಾನಕ್ಕೆ ಬರುವ ಮುನ್ನ ತಮ್ಮ ಮತದಾನದ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ತರಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗುರುತಿನ ಚೀಟಿ ತರಬೇಕು.
ಇದು ರಾಮಣ್ಣ ಗುಂಡಣ್ಣ ಅವರ ಹೇಳಿಕೆ. ಗುಂಡಣ್ಣ ಅವ್ರು ಹೇಳಿದಂಥ ಒಂದು ಮಾತನ್ನು ನಾನು ಇಲ್ಲಿ ಮತ್ತೊಂದು ಸತಿ ಹೇಳ್ತೇನೆ. ಅವ್ರು ಹೇಳಿದ್ರು, ನಾನು ಸ್ಮಾರ್ತ, ನಾನು ಮಾಧ್ವ, ನಾನು ಅಯ್ಯಂಗಾರಿ ಅನ್ನುವಂಥ ನಮ್ಮ ನಮ್ಮ ಮನೆಗಳೇ ಇಟ್ಕೋಬೇಕು, ಹೊರಗಡೆ ಬಂದಾಗ ನಾವು ಬ್ರಾಹ್ಮಣ ಬ್ರಾಹ್ಮಣ ಮಹಾಸಭಾದ ವಿಚಾರದಲ್ಲಿ ಅದು ಸರಿ. ಉಳ್ದಂಗೆ ನೋಡೋದಾದರೆ ಅದು ಏನೇ ಇದ್ದರೂ ನಮ್ಮ ನಮ್ಮ ಮನೆಯಲ್ಲಿ, ಹೊರಗಡೆ ಬಂದಾಗ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕನ್ನಡ ತಾಯಿಯ ಮಕ್ಕಳು ಅನ್ನುವಂಥ ರೀತಿಯಲ್ಲಿ ಸಮಾಜದಲ್ಲಿ ಇರಬೇಕಾಗ್ತದೆ. ಅದು ಎರಡು ಆ ಕೆಲಸವನ್ನು ಅವರಿಬ್ಬರು ಭಾಳ ಚಾಚೂ ತಪ್ಪದೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಾತು ಹೇಳ್ಬೇಕಂತ ಹೇಳಿ ಸರ್.
ತಾನೇ ನಮ್ಮ ಮಿತ್ರರಾದಂಥ ರಾಮಣ್ಣ ಗುಂಡಣ್ಣ ಅವರು ಒಂದು ಅಭಿಪ್ರಾಯವನ್ನು ಹೇಳಿದರು, ಎಲ್ಲರೂ ಒಂದೇ ಅಂತ. ಅದು ಅಧ್ಯಕ್ಷರಾಗತಕ್ಕಂಥ ಅವರಿಗಿರಬೇಕಾದಂಥ ಗುಣ. ಈ ವಿಚಾರವನ್ನು ಈಗಾಗಲೇ ಅವರು ಸಾಧಿಸಿ ತೋರಿಸಿದ್ದಾರೆ. ಈ ಮೂರು ವರ್ಷದ ಹಿಂದೆಯೇ ವಿಶ್ವವಿಪ್ರತ್ರಯಿ ಪರಿಷತ್ ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಎಲ್ಲ ತ್ರಿಮತಸ್ಥ ಬ್ರಾಹ್ಮಣರನ್ನು ಎಲ್ಲರನ್ನೂ ಕೂಡ ಆ ಕಾರ್ಯಕಾರಿ ಸಮಿತಿಯ ಸದಸ್ಯರಲ್ಲಿ ಎಲ್ಲರನ್ನೂ ಕೂಡ ಉಪಾಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳಾಗಿ ನೇಮಿಸಿಕೊಂಡು ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಭಾವದಿಂದ ಆ ಆ ಸಂಘಟನೆಯನ್ನು ಮುಂದುವರಿಸಿದ್ದಾರೆ. ಕೇವಲ ಮೂರು ವರ್ಷದಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಸದಸ್ಯತ್ವವನ್ನು ಆ ಸಂಸ್ಥೆಗೆ ಅವರು ಸಂಘಟನೆ ಮಾಡಿದ್ದಾರೆ. ಹೀಗಾಗಿ ಮೊದಲನೇ ಕರ್ತವ್ಯ ಒಬ್ಬ ವಿಪ್ರ ಸಂಘಟನೆ ಮಾಡಬೇಕಾದವ್ರದ್ದು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಆ ಕೆಲಸವನ್ನು ಈಗಾಗಲೇ ಮಾಡ್ತಿರೋದ್ರಿಂದ ರಘುನಾಥ್ರವರು ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಪದವಿಗೆ ಸೂಕ್ತ ವ್ಯಕ್ತಿ ಅಂತ ಹೇಳಿಬಿಟ್ಟು ನಾನು ಸಿರಿನಾಡು ಮಹಾಸಭಾದ ಅಧ್ಯಕ್ಷ, ಈ ಹಿಂದಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷನಾಗಿ ಈ ಐದು ವರ್ಷಗಳ ಕಾಲದಿಂದ ನಾನು ನನ್ನ ಸಂಪೂರ್ಣ ಬೆಂಬಲ, ನಮ್ಮ ಮಹಾಸಭೆಯ ಸಂಪೂರ್ಣ ಬೆಂಬಲವನ್ನು ರಘುನಾಥ್ರವರಿಗೆ ನೀಡ್ತಾ ಬಂದಿದ್ದೀವಿ. ಇನ್ನು ಮುಂದೂ ಕೂಡ ನಾವು ಅವರಿಗೆ ನೀಡ್ತೀವಿ. ಅವರು ಗೆಲ್ಲುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ ಅಂತ ನನ್ನ ಅಭಿಮತ. ಎಲ್ಲರೂ ಕೂಡ ಅವರಿಗೆ ಬೆಂಬಲ ನೀಡಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಇದು ಎಲ್ಲ ಮುಖಂಡರುಗಳ ಹೇಳಿಕೆ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಜರ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.